ಮೂಡಿಗೆರೆಯ ಬಿಜೆಪಿ ಜಗಳ ಸದ್ಯ ಬೀದಿಗೆ ಬಂದು ನಿಂತಿದ್ದು, ಮೂಡಿಗೆರೆಯ ಅಧ್ಯಕ್ಷರ ನೇಮಕದ ವಿಚಾರದಲ್ಲಿ ರಸ್ತೆಯಲ್ಲೇ ಹೊಡೆದಾಡಿಕೊಂಡು ಬಿಜೆಪಿ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದ್ದರು. ಈ ಹಿನ್ನೆಲೆ ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ ಗೋಣಿಬೀಡು ಹಾಗೂ ಬಣಕಲ್ನ ಬಿಜೆಪಿ ಮುಖಂಡರಾದ ಪಿಜಿ ಅನುಕುಮಾರ್ ಹಾಗೂ ಕನ್ನಳ್ಳಿ ಭರತ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಇದರಿಂದ ಅಸಮಾಧಾನಗೊಂಡಿದ್ದ ಅನುಕುಮಾರ್ ಹಾಗೂ ಕನ್ನಳ್ಳಿ ಭರತ್ ಬಿಜೆಪಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ ವಿರುದ್ಧ ಬಹಿರಂಗ ಸಮರಕ್ಕೆ ರೆಡಿಯಾಗಿದ್ದಾರೆ. ಈ ಹಿನ್ನೆಲೆ ಪತ್ರಿಕಾ ಹೇಳಿಕೆ ನೀಡಲು ಬಂದಿರುವ ಎಕ್ಸ್ಕ್ಲೂಸಿವ್ ವಿಡಿಯೋ ಸುದ್ದಿ ಏಟೀನ್ಗೆ ಸಿಕ್ಕಿದ್ದು, ಪಕ್ಷದ ಅಧ್ಯಕ್ಷರು ಯಾರೋ ಹೇಳಿದ ಮಾತು ಕೇಳಿಕೊಂಡು ಉಚ್ಚಾಟನೆ ಈ ಕ್ರಮ ತೆಗೆದುಕೊಂಡಿದ್ದೀರಿ, ಇದು ನಿಮಗೆ ಒಳ್ಳೆಯದಲ್ಲ ಎಂದು ದೇವರಾಜ್ ಶೆಟ್ಟಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಮಗೂ ಸಮಯ ಬರುತ್ತೆ, ವೇದಿಕೆ ಸಿಗುತ್ತೆ, ಅಲ್ಲಿ ಇದನ್ನ ಪ್ರಶ್ನಿಸುತ್ತೇವೆ ಎಂದು ಎಚ್ಚರಿಕೆಯನ್ನ ಅನುಕುಮಾರ್ ಹಾಗೂ ಭರತ್ ನೀಡಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.